ನಮಸ್ಕಾರ ವೀಕ್ಷಕರೇ, ಕಂಪಲಾಪುರ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಹಣ ದುರುಪಯೋಗ ಆರೋಪ, ತನಿಖೆಗೆ ಒತ್ತಾಯಿಸಿ ಪ್ರತಿಭಟನೆ. ಪಿರಿಯಾಪಟ್ಟಣ ತಾಲೂಕಿನ ಕಂಪಲಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಹರ್ಷ ಮತ್ತು ಮಾರಾಟ ಗುಮಾಸ್ತ ನಾಗರಾಜ್ ಲಕ್ಷಾಂತರ ರೂಪಾಯಿ ದುರುಪಯೋಗ ಮಾಡಿದ್ದಾರೆ ಎಂದು ಆರೋಪಿಸಿ ತಾಲೂಕು ರೈತ ಸಂಘದ ಮುಖಂಡರು ಮತ್ತು ಸ್ಥಳೀಯರು ಪ್ರತಿಭಟನೆ ನಡೆಸಿದರು. ಈ ಬಗ್ಗೆ ತಕ್ಷಣ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಪ್ರಕಾಶ್ ರಾಜೇ ಅರಸ್, ಮಹಿಳಾ ಘಟಕದ ಅಧ್ಯಕ್ಷೆ ಸುಮಿತ್ರಾ, ತಾಲೂಕು ಯುವ ಘಟಕದ ಅಧ್ಯಕ್ಷ ಮಹದೇವ್, ರೈತ ಮುಖಂಡರಾದ ಸುಂದವಾಲು ಬೀರೇಶ್, ಕೊನಸೂರು ಆನಂದ್, ಗುರುರಾಜ್, ಗುರುಸಿದ್ದಪ್ಪ, ಸಿಆರ್ ಮಹದೇವ್ ಕುಮಾರ್ ಉಪಸ್ಥಿತರಿದ್ದರು. ತಮ್ಮಯ್ಯ, ಪಾಪಣ್ಣ, ತಿಮ್ಮೇಗೌಡ, ಚಂದ್ರು, ಶ್ರೀಪತಿ, ವಿಜಯ ರಾಜೇ ಅರಸ್, ಮಂಜು, ಕುಡುಚೂರು ಹರೀಶ್, ದೇವಶೆಟ್ಟಿ ಅನು, ಈಶ್ವರ, ಅರುಣ್ ಕುಮಾರ್, ಉದಯ್ ಸೇರಿದಂತೆ ಕಂಪಲಾಪುರ, ಬೆಕ್ಕಕಿರಳ್ಳಿ, ಬಸಲಾಪುರ, ಸುಂಡವಾಲು, ಬೋರೆ, ಹೊಸಹಳ್ಳಿಯ ರೈತರು ಹಾಜರಿದ್ದರು. ವರದಿ ಸಂತೋಷ್, ಪಿರಿಯಾಪಟ್ಟಣ.
ಸನ್ಮಾನ್ಯ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಉತ್ತರ ಕೊಡ್ತಾರೆ. ಹಾ, ಕೇಳಿ ಕೇಳಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಭ್ರಷ್ಟ ಕಾರ್ಯದರ್ಶಿಗೆ, ಭ್ರಷ್ಟ ಕಾರ್ಯದರ್ಶಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಶಾಂತಿ, ಶಾಂತಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಶಾಂತಿ.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಾಗೂ ಬಾಳೆವಚ್ಚಳ್ಳಿ, ಸುಂದವಾಳು ಗ್ರಾಮ, ಆ, ಕಿರ್ನಳ್ಳಿ ಮತ್ತೆ ಕಂಪಲಾಪುರ, ಕಬ್ಬಲು, ನಾವು ಐದು ಗ್ರಾಮಗಳು ರೈತ ಇಲ್ಲಿ ನಾವು ಒಂದು ಸಾವಿರದಿಂದ ಎರಡು ಸಾವಿರ ಜನ ಸೇರ್ತಾ.